ಚಿಲ್ಲರೆ ಅಂಗಡಿನೇ ಆಗಿರಲಿ ಅಥವಾ ಮಲ್ಟಿಪ್ಲೆಕ್ಸಲ್ಲಿರುವ ಅಂಗಡಿನೇ ಆಗಿರಲಿ, ಈ ಡಾಕ್ಯುಮೆಂಟ್ಗಳು ಮಸ್ಟ್ ಆ್ಯಂಡ್ should. ಇದನ್ನು ನೀವು ಫಾಲೋ ಮಾಡಿರಿ ಅಂದಾಗ ಯಾವುದೇ ಥರದ ಸಮಸ್ಯೆಗೆ ಸಿಗಾಕೊಳ್ಳಲ್ಲ ಹಾಗೂ ಸೇಫ್ಟಿಯಾಗಿ ಇರ್ತೀರಾ. ಹತ್ತು ಲಕ್ಷಗಳು ಟ್ಯಾಕ್ಸ್ ಕಟ್ಟಬೇಕು ಅಂತ ಬರ್ತಾ ಇದೆ ಅಂದಾಗ ಅವರ ಟ್ರಾನ್ಸಾಕ್ಷನ್ ಎಷ್ಟಾಗಿರಬಹುದು? ಸೊ ಇತ್ತೀಚೆಗೆ ಬೆಂಗಳೂರು ಲಿಮಿಟ್ಗಳಲ್ಲಿ ಅದು ಕಾಂಡಿಮೆಂಟ್ ಸ್ಟೋರ್ಗಳಿಗೆ, ಹಲವಾರು ಅಂಗಡಿಗಳಿಗೆ ನೋಟಿಸ್ಗಳನ್ನ ಜಾರಿ ಮಾಡ್ತಾ ಇದ್ದಾರೆ. ಕಮರ್ಷಿಯಲ್ ಡಿಪಾರ್ಟ್ಮೆಂಟಿಂದ ನೀವು ಇಷ್ಟು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು, ಅಷ್ಟು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತ ಜಾರಿ ಮಾಡ್ತಾ ಇದ್ದಾರೆ. ಸಡನ್ ಆಗಿ ಈ ಥರ ನೋಟಿಸ್ಗಳನ್ನ ಯಾಕೆ ಜಾರಿ ಮಾಡಿದ್ದಾರೆ? ಸೊ ಒಂದು ಟೀ ಅಂಗಡಿ ಓಪನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ಒಂದು ಚಿಕ್ಕದಾಗಿ ಪ್ರಾವಿಷನ್ ಸ್ಟೋರ್ ಓಪನ್ ಮಾಡಬೇಕು ಅಂತಿದ್ದೀರಾ, ಅಥವಾ ಒಂದು ಬೇಕರಿ ನಡೆಸಬೇಕು ಅಂತಿದ್ದೀರಾ, ಏನೇ ಒಂದು ನಡೆಸಬೇಕು ಅಂತಿದ್ರೆ ಅದು ಸಿಟಿ ಲಿಮಿಟ್ ಆಗಲಿ, ವಿಲೇಜ್ ಲಿಮಿಟ್ ಆಗಲಿ, ಎಲ್ಲೇ ಆಗಲಿ, ಕೆಲವು ಡಾಕ್ಯುಮೆಂಟ್ಸ್ಗಳನ್ನ ಫಸ್ಟು ನೀವು ತೆಗೆದುಕೊಂಡಿರ್ಬೇಕು. ಇಲ್ಲ ಅಂದಾಗ ನಿಜವಾಗ್ಲೂ ಸಮಸ್ಯೆಗೆ ಸಿಗಾಕೊಂತೀರಾ. ನಾಳೆ ದಿನ ಯಾವುದೋ ಡಿಪಾರ್ಟ್ಮೆಂಟ್ ಅವರು ನೋಟಿಸ್ ಕೊಟ್ಟರು ಅಂದಾಗ ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ಎಷ್ಟು ದಿನದ ನಡೆಸ್ತಾ ಇದ್ದೀರಾ, ಏನೆಲ್ಲ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಅನ್ನೋ ಎಲ್ಲ ಡೀಟೇಲು ಕೊಡಬೇಕಾಗುತ್ತೆ. ಅದೇ ನೀವು ಲೈಸೆನ್ಸ್ ತಗೊಂಬಿಟ್ಟಿದ್ರೆ ವರ್ಷ ವರ್ಷ ಏನೇನು ಕಟ್ಟಬೇಕು, ರಿನ್ಯೂವಲ್ ಮಾಡಬೇಕು, ಅದೆಲ್ಲ ಮಾಡ್ಬಿಟ್ರೆ ಯಾಕೆ ನೋಟಿಸ್ ಬರುತ್ತೆ? ಸೊ ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನನಗೆ ಗೊತ್ತಿರೋ ಮಾಹಿತಿಗಳನ್ನು ಒಂದೊಂದಾಗಿ ವಿಡಿಯೋ ಮೂಲಕ ಅವೇರ್ನೆಸ್ ತಿಳಿಸ್ತಾ ಇದ್ದೀನಿ. ನಿಮಗೂ ಅವೇರ್ನೆಸ್ ಬರಲಿ. ಹಾಗೆ ಈ ದಾಖಲೆಗಳು, ಈ ಡಾಕ್ಯುಮೆಂಟ್ಗಳ ಬಗ್ಗೆ ಎಲ್ಲ ಇವಾಗಿಂದಾನೇ ನೀವು ಅಪ್ಡೇಟ್ ಮಾಡ್ಕೊಂಡ್ರಿ ಅಂದಾಗ ನಾಳೆ ದಿನ ಯಾವುದೇ ಥರದ ಸಮಸ್ಯೆಗಳಿಗೆ ನೀವು ಸಿಗಾಕೊಳ್ಳಲ್ಲ ಅಂತ ಒಂದು ಅವೇರ್ನೆಸ್ ಕೊಡೋಣ ಅಂತಾನೆ ಈ ಥರದ ವಿಡಿಯೋಗಳು ಮಾಡ್ತಾ ಇರೋದು, ಈ ಥರದ ಅವೇರ್ನೆಸ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇರೋದು. ಚಾನಲ್ಗೆ ಯಾರಾದ್ರು ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ವಿಡಿಯೋನ ಕೊನೆಯವರೆಗೂ ನೋಡಿದ ಮೇಲೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇತರರಿಗೂ ಈ ಮಾಹಿತಿಗಳು ಉಪಯುಕ್ತ ಆಗುತ್ತೆ ಅಂದಾಗ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಹೋಗ್ತಾ ಇದ್ದೀನಿ. ಕಮರ್ಷಿಯಲ್ ಆಕ್ಟಿವಿಟಿ ಮಾಡಬೇಕು ಅಂದಾಗ ಫಸ್ಟ್ ಡಾಕ್ಯುಮೆಂಟ್ ಯಾವ್ದಪ್ಪ ಅದು ಅಂದಾಗ ರೆಂಟಲ್ ಅಗ್ರಿಮೆಂಟು. ಇದರಲ್ಲೇ ನಿಮ್ಮ ಶಾಪ್ನ ಸೈಜ್ ಏನಿದೆ, ಅಡ್ವಾನ್ಸ್ ಏನಿದೆ, ರೆಂಟ್ ಏನಿದೆ, ಎಷ್ಟು ದಿನದ ಲಿಮಿಟ್ಗೋಸ್ಕರ ನೀವು ಈ ಪ್ರಾಪರ್ಟಿಲಿ ರೆಂಟಿಗೆ ತಗೊಂಡಿದ್ದೀರಾ, ಹಾಗೆ ಏನು ಮಾಡೋದಕ್ಕೋಸ್ಕರ ಅಂತ ಈ ಅಂಗಡಿನ ತಗೊಂಡಿದ್ದೀರಾ, ಆ ಅಂಗಡಿಯ ಹೆಸರು ಏನು, ಎಲ್ಲ ಡೀಟೇಲು ಈ ರೆಂಟಲ್ ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗಿರುತ್ತೆ. ಚಿಕ್ಕದಾಗಿ ಬಿಸ್ನೆಸ್ ಮಾಡೋರು ಈ ಸ್ಟ್ಯಾಂಪ್ ಮೂಲಕ ರೆಂಟಲ್ ಅಗ್ರಿಮೆಂಟ್ನ ರಿಜಿಸ್ಟರ್ ಮಾಡ್ತಾರೆ. ದೊಡ್ಡ ದೊಡ್ಡವರು ಏನಪ್ಪ ಮಾಡ್ತಾರೆ ಅಂದಾಗ ರಿಜಿಸ್ಟರ್ ಮಾಡ್ತಾರೆ. ಅಂದರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗ್ಬಿಟ್ಟು ಅಂಗಡಿದು ರಿಜಿಸ್ಟ್ರೇಷನ್ ಪ್ರೊಸೆಸ್ಸು, ಅಂದರೆ ಪ್ರಾಪರ್ಟಿಲಿ ನಾನು ಈ ಥರ ರೆಂಟಿಗೆ ತಗೊಂಡಿದ್ದೀನಿ, ಇಷ್ಟು ವರ್ಷಕ್ಕೆ ತಗೊಂಡಿದ್ದೀನಿ, ಈ ರೆಂಟು ವರ್ಷ ವರ್ಷ ಈ ಥರ ರೆಂಟ್ ಹೈಕ್ ಆಗುತ್ತೆ ಅಂತೆಲ್ಲ ಮೆನ್ಷನ್ ಮಾಡ್ಬಿಟ್ಟು ಇಷ್ಟು ವರ್ಷಕ್ಕೆ ನಾನು ಈ ಶಾಪ್ನ ಕಮರ್ಷಿಯಲ್ ಆಕ್ಟಿವಿಟಿಗೋಸ್ಕರ ತಗೊಂಡಿದ್ದೀನಿ ಅಂತ ಮೆನ್ಷನ್ ಆಗಿರುತ್ತೆ. ಇದು ಫಸ್ಟ್ ಡಾಕ್ಯುಮೆಂಟು. ಇದಾದ್ಮೇಲೆ ನೆಕ್ಸ್ಟ್ ಬರುತ್ತೆ ಟ್ರೇಡು, ಟ್ರೇಡ್ ಸರ್ಟಿಫಿಕೇಟು. ನೀವು ಏನು ರೆಂಟಲ್ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿರ್ತೀರಲ್ಲ, ಈ ಶಾಪ್ನ ನಾನು ರನ್ ಮಾಡೋದಕ್ಕೋಸ್ಕರ ನಾನು ಅಗ್ರಿಮೆಂಟ್ ಹಾಕೊಂಡಿದ್ದೀನಿ ಅಂತಲ್ಲ, ಆ ಶಾಪ್ಗೆ ಲೈಸೆನ್ಸ್ ತಗೊಬೇಕು, ಟ್ರೇಡ್ ಸರ್ಟಿಫಿಕೇಟ್. ಅದು ಎಲ್ಲಪ್ಪ ಕೊಡ್ತಾರೆ ಅಂದಾಗ B B M P limits ಇದ್ರೆ ಬಿ ಬಿ ಎಂ ಪಿ ಅವರು.
ಪುರಸಭೆ ಲಿಮಿಟ್ ಇದ್ರೆ ಪುರಸಭೆಯವರು, ಹಾಗೆ ವಿಲೇಜ್ ಲಿಮಿಟ್ ಇದ್ರೆ ಪಂಚಾಯಿತಿಯವರು. ಸೊ ಮೂರನೇ ಡಾಕ್ಯುಮೆಂಟ್ ಯಾವ್ದಪ್ಪ ಅಂದಾಗ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್, ಅಂದ್ರೆ ಜಿ ಎಸ್ ಟಿ ಲೈಸೆನ್ಸ್ನ ನೀವು ತಗೊಬೇಕು. ಜಿ ಎಸ್ ಟಿ ಲೈಸೆನ್ಸ್ಗೆ ಕೆಲವ್ರು ಹೇಳ್ಬೋದು, ಸರ್ ಇಪ್ಪತ್ತು ಲಕ್ಷ ಮೇಲಿದ್ರೆ ಮಾತ್ರ ಅಲ್ವಾ, ಅಥವಾ ನಲ್ವತ್ತು ಲಕ್ಷ ಏನೋ ಮಾಡಿದಾರಲ್ವಾ, ಅದ್ರ ಮೇಲಿದ್ರೆ ತಾನೇ ಸರ್ ನಾವು ತಗೊಬೇಕು, ನಮ್ಗೇನು ನೆಸೆಸಿಟಿ ಇಲ್ಲ ಅಂತ ಹೇಳೋರು ಇದ್ದಾರೆ. ಬಟ್ ನೀವು ತಗೊಂಡಿದ್ರಿ ಅಂದ್ರೆ ಒಳ್ಳೇದು. ಯಾಕಪ್ಪ ಅಂದಾಗ ಲೈಸೆನ್ಸ್ ತಗೊಳ್ಳೋದು ನಿಮ್ಮ ಸೇಫ್ಟಿಗೋಸ್ಕರ. ಸಡನ್ ಆಗಿ ಏನೋ ಒಂದು ಲೋನ್ ಬೇಕು ಅಂದಾಗ ಈ ಡಾಕ್ಯುಮೆಂಟ್ ಅವಶ್ಯಕತೆವಾಗಿರುತ್ತೆ. ಸೊ ತಗೊಂಡ್ರೆ ಒಳ್ಳೇದು ಅಂತ ನನ್ನ ಸಲಹೆ. ನೀವೇನಾದ್ರೂ ನಾಳೆ ದಿನ ನಿಮ್ ಬಿಸ್ನೆಸ್ ಗ್ರೋ ಆಗೋಯ್ತು, ಇನ್ಕಮ್ ಜಾಸ್ತಿ ಬಂತು ಅಂದಾಗ ಅವಾಗ ಏನ್ ಮಾಡ್ತೀರಾ? ಸೊ ಈ ಮೂರು ಡಾಕ್ಯುಮೆಂಟು ಆದ್ಮೇಲೆ ನಾಲ್ಕನೇ ಡಾಕ್ಯುಮೆಂಟ್ ಯಾವ್ದಪ್ಪ ಅಂದಾಗ ಲೇಬರ್ ಲೈಸೆನ್ಸು. ಸೊ ನಿಮ್ಮ ಅಂಗಡಿಗೆ ಎಷ್ಟು ಜನ ಕೆಲ್ಸಗಾರನ ಇಟ್ಕೊಂಡಿದ್ದೀರಾ, ಅಥವಾ ನೀವೊಬ್ರೇನೇನಾ, ಅಥವಾ ನಿಮ್ ಫ್ಯಾಮಿಲಿ ಮೆಂಬರ್ ಇಬ್ರಿದ್ದಾರಾ, ಎಷ್ಟು ಜನ ಈ ಕಮರ್ಷಿಯಲ್ ಶಾಪಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅನ್ನುವ ಡೀಟೇಲ್ಗಳನ್ನ ತೋರ್ಸೋದೇ ಈ ಲೇಬರ್ ಲೈಸೆನ್ಸ್ ಕೆಲಸ. ಅರ್ಥ ಆಯ್ತಾ? ಒಂದು ಕಮರ್ಷಿಯಲ್ ಆಕ್ಟಿವಿಟಿ ಮಾಡ್ತೀರಾ ಅಂದಾಗ ದಯವಿಟ್ಟು ಕರೆಂಟ್ ಅಕೌಂಟ್ ಓಪನ್ ಮಾಡಿಕೊಳ್ಳಿ. ಇಷ್ಟೆಲ್ಲ ಡಾಕ್ಯುಮೆಂಟ್ ನೀವು ಲೈಸೆನ್ಸ್ಗಳನ್ನ ತಗೊಂಡಾಗ ಕರೆಂಟ್ ಅಕೌಂಟ್ ಓಪನ್ ಮಾಡಿ ಇಟ್ಕೊಂಡು ಟ್ರಾನ್ಸಾಕ್ಷನ್ ಮಾಡಿದ್ರಿ ಅಂದಾಗ ಒಳ್ಳೆ ಸೇಫ್ಟಿ ಇರುತ್ತೆ, ಪ್ಲಸ್ ಸೆಕ್ಯೂರ್ ಆಗು ಇರುತ್ತೆ. ಸೊ ಗೊತ್ತಾಯ್ತ್ರಲ್ಲ, ಸೊ ಬೇಸಿಕ್ ಡಾಕ್ಯುಮೆಂಟ್ಗಳು, ಲೈಸೆನ್ಸ್ಗಳು ಏನೇನ್ ಬೇಕು ಅನ್ನೋದನ್ನ ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಟ್ಟಿನಿ. ಇದು ಬಿಟ್ಟು ಅಡಿಷ್ನಲ್ ಲೈಸೆನ್ಸ್ಗಳು ಬರ್ತವೆ, ಅದನ್ನ ಇಮೇಜ್ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಕೊಳ್ಳಿ. ಯಾವ ಡಿಪಾರ್ಟ್ಮೆಂಟು ನೀವು ಓಪನ್ ಮಾಡ್ತಾ ಇದ್ದೀರೋ, ಅಂದ್ರೆ ಯಾವ ಶಾಪ್ನ ನೀವು ಓಪನ್ ಮಾಡ್ತಿದ್ದೀರೋ ಅದ್ರ ತಕ್ಕಂಗೆ ಲೈಸೆನ್ಸ್ ಇರ್ತದೆ. ಆ ಲೈಸೆನ್ಸ್ಗಳನ್ನು ನೀವು ತಗೊಬೇಕು, ವರ್ಷ ವರ್ಷ ರಿನ್ಯೂ ಮಾಡ್ಕೊಬೇಕು. ಆ ಪೀರಿಯಡ್ ಇರುತ್ತೆ, ಆ ಪೀರಿಯಡ್ ಏನಿದೆಯೋ ನೋಡಿಕೊಂಡು ಲ್ಯಾಪ್ಸ್ ಆಗಿಲ್ದಿರಂಗೆ ಟರ್ನ್ ಓವರ್ ಮಾಡಿ ಯಾವುದೇ ಥರದ ಸಮಸ್ಯೆಗಳಿಗೆ ನೀವು ಸಿಗಾಕೊಳ್ಳಲ್ಲ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂದಾಗ ವರ್ಷ ವರ್ಷನೂ ನೀವು ಆಡಿಟರ್ಗೆ ತೋರಿಸಿ ನಿಮ್ಮ ಟ್ರಾನ್ಸಾಕ್ಷನ್ ಡೀಟೇಲ್ಗಳನ್ನ ಕ್ಲೋಸ್ ಮಾಡಿಸ್ಬೇಕು. ಹಾಗೆ ಸಪೋಸ್ ಯಾರಾದ್ರು ಸ್ಟಾಫ್ಗಳು ಎಂಪ್ಲಾಯಿಗಳಿದ್ರು ಅಂದಾಗ ಅವ್ರದ್ದು ಅಟೆಂಡೆನ್ಸ್ ಡೀಟೇಲ್ಸು ಎಲ್ಲಾನು ಮೆನ್ಷನ್ ಮಾಡಬೇಕು. ಸೊ ಒಂದು ಅಂಗಡಿ, ಅದು ಚಿಲ್ಲರೆ ಅಂಗಡಿನೇ ಆಗಿರಲಿ ಅಥವಾ ಮಲ್ಟಿಪ್ಲೆಕ್ಸಲ್ಲಿರುವ ಅಂಗಡಿನೇ ಆಗಿರಲಿ, ಈ ಡಾಕ್ಯುಮೆಂಟ್ಗಳು ಮಸ್ಟ್ ಆ್ಯಂಡ್ should. ಇದನ್ನ ನೀವು ಫಾಲೋ ಮಾಡಿರಿ ಅಂದಾಗ ಯಾವುದೇ ಥರದ ಸಮಸ್ಯೆಗೆ ಸಿಗಾಕೊಳ್ಳಲ್ಲ ಹಾಗೂ ಸೇಫ್ಟಿಯಾಗಿ ಇರ್ತೀರಾ ಅಂತಾನೆ ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಇಷ್ಟೆಲ್ಲ ಹೇಳಿದ್ರಲ್ಲ ಸರ್, ರೋಡ್ ಸೈಡಲ್ಲೂ ವ್ಯಾಪಾರ ಮಾಡ್ತಾರೆ, ಅವ್ರಿಗೂ ಲೈಸೆನ್ಸ್ ಕೊಡ್ತಾರಾ ಅಂತ ನಿಮ್ಗೆ ಇವಾಗ ಒಂದು ಡೌಟ್ ಬರ್ಬೋದು. ಅವ್ರನ್ನೇ ಸ್ಟ್ರೀಟ್ ವೆಂಡರ್ಸ್ ಅಂತ ಕರೆಯೋದು. ಸ್ಟ್ರೀಟ್ ವೆಂಡರ್ಸ್ಗೂ ಲೈಸೆನ್ಸ್ ಇದೆ ರೀ. ಯಾವ ಲಿಮಿಟ್ಸ್ ಅಲ್ಲಿ ನೀವು ಇದೀರೋ, example B B M P limits ಅಲ್ಲಿ ಇದ್ರೆ ಬಿ ಬಿ ಎಂ ಪಿ ಅವ್ರು ಲೈಸೆನ್ಸ್ ಕೊಡ್ತಾರೆ, ವಿಲೇಜ್ ಲಿಮಿಟ್ ಅಲ್ಲಿ ಇದ್ರೆ ವಿಲೇಜ್ ಪಂಚಾಯತಿಲೂ ಲೈಸೆನ್ಸ್ ಕೊಡ್ತಾರೆ. ಇವರು ಸ್ಟ್ರೀಟ್ ವೆಂಡರು ಅಂತ ತಗೊಂಡಿಲ್ಲ ಅಂದ್ರೆ ದಯವಿಟ್ಟು ತಗೊಳ್ಳಿ. ಇವಾಗ ಯಾರೆಲ್ಲ ನೋಟಿಸ್ ತಗೊಂಡು ಅಲಿತಾ ಇರೋರ್ಗೆ ಗೊತ್ತಿರುತ್ತೆ, ಇದನ್ನ ನಾವು ಮುಂಚೆನೆ ಮಾಡ್ಬಿಟ್ಟಿದ್ದೀರಾ, ಈ ಸಮಸ್ಯೆ ನಮ್ಗೆ ಬರ್ತಾ ಇರ್ಲಿಲ್ಲ ಅಂತ ರಿಯಲೈಸ್ ಇವಾಗ ಆಗ್ತಾ ಇರುತ್ತೆ. ಇನ್ ಕೆಲವರು ಅಯ್ಯ ಬಿಡೋ ನಮ್ಗೆ ನೋಟಿಸ್ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡು ಹಾಗೆ ಇನ್ನೂ ಹಂಗೆ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರಿ ಅಂದಾಗ ನಾಳೆ ದಿನ ನಿಮಗೂ ಬರ್ಬೋದು. ಇದೇ ತರ ಕಮರ್ಷಿಯಲ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ನೋಟಿಸ್ ಕೊಡ್ಬೋದು, ಅಥವಾ ಬಿ ಬಿ ಎಂ ಪಿ ಅವರೇ ಬಂದು ಯಾವುದೇ ತರದ ಲೈಸೆನ್ಸ್ ಇಲ್ಲದೆ ನೀನು ಕಮರ್ಷಿಯಲ್ ಶಾಪ್ನ ಹೇಗೆ ನಡೆಸ್ತಾ ಇದೀಯಾ ಅಂತ ನಿಮ್ಗೆ ಬಂದು ಕ್ವಶನ್ ಮಾಡ್ಬೋದು. ಹಾಗೆ ಸಪೋಸ್ ಯಾರಾದರೂ ನಿಮ್ಮ ಅಂಗಡಿಲಿ ಕೆಲಸಗಾರ ಇದ್ರು ಅಂದ್ರೆ ಲೇಬರ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ನಿಮಗೆ ನೋಟಿಸ್ ಕೊಡ್ಬೋದು. ಸೊ ಈ ಬೇಸಿಕ್ ಡಾಕ್ಯುಮೆಂಟ್ಗಳನ್ನ ದಯವಿಟ್ಟು ಒಂದು ಶಾಪ್ನ ರನ್ ಮಾಡುವಾಗ ತೆಗೆದಿಡಿ ಅಂತ ಒಂದು ಅವೇರ್ನೆಸ್ ಕೊಡೋಣ ಅಂತಾನೆ ಈ ವಿಡಿಯೋ ಮಾಡಿರೋದು, ಈ ಇನ್ಫಾರ್ಮೇಶನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿರೋದು. ಸೊ ತಿಳಿಸಿದ ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಅವೇರ್ನೆಸ್ ಬರ್ಸ್ಕೊಳ್ಳಿ, ಇಲ್ಲ ಅಂದ್ರೆ ನಿಮಗೆ ಬಿಟ್ಟಿದ್ದು.